Hi everyone, welcome back to Ammu family channel. ನಾನಿವಾಗ ಸರ್ಪ್ರೈಸ್ ಆಗಿ ಮನೆಗೆ ಬಂದಿದ್ದೀನಿ. ಆಲ್ರೆಡಿ ರಿಪ್ಪನ್ಪೇಟೆಲಿ ಇದ್ದೀನಿ. ಅಲ್ಲಿಂದ ಆಟೋದಲ್ಲಿ ಮನೆಗೆ ಹೋಗ್ತಾ ಇದ್ದೀನಿ. ಮನೆಯವ್ರಿಗೆ ಯಾರಿಗೂ ಹೇಳಿಲ್ಲ, ಬರ್ತೀನಿ ಅಂತ ಗೊತ್ತಿದೆ, ಬಟ್ ಇವತ್ತೇ ಬರ್ತೀನಿ ಅಂತ ಗೊತ್ತಿರಲಿಲ್ಲ. ಸೊ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋಣ. ಈಗ ಇನ್ನೇನು ಸ್ವಲ್ಪ ದೂರ ಇದೆ, ಆಟೋದಲ್ಲಿ ಹೋಗ್ತಾ ಇದ್ದೀನಿ ಬಸ್ ಸ್ಟ್ಯಾಂಡಿಂದ.
ಒಂದು ನಿಲ್ತಾ ನಿಂತ್ಕೊಳ್ಳೆ ಎಚ್ಚರ ಆಯ್ತು ನನಗೆ.
ಹೌದಾ?
ಹಾಂ ಹಾಂ.
ನಿಂಗೆ ಗೊತ್ತಾಯ್ತಾ ನಾ ಬಂದೆ ಅಂತ?
ಆದರೆ ಎಷ್ಟು ಹೊತ್ತು ಆಟೋ ನಿಂತ್ರೂ ಇಳೀತಾನೇ ಇಲ್ಲ ಎಂತಕ್ಕೆ ಅಂದು ಅದು ಒಂಥರ ಆಯಿತಾ. ನಾನೀಗ 4 ಗಂಟೆಗೆ ಎದ್ದಿದ್ದೆ ಮಗ ನಾನು.
ಹೌದಾ?
ಹಾಂ
ಆ?
ಹಾಂ, ಸರಿ. 4 ಗಂಟೆಗೆ. Hi, good morning. ಇವತ್ತು ನನ್ನ ಮಗಳು ಸರ್ಪ್ರೈಸಾಗಿ ಬಂದಿದ್ದಾಳೆ ಮನೆಗೆ. ತುಂಬ ಖುಷಿಯಾಯಿತು ನನಗೆ. ಅಷ್ಟೊತ್ತಿಗೆ ಎಚ್ಚರ ಆಗಿತ್ತು, 5 ಗಂಟೆ 5:30 ಆಗಿತ್ತಲ್ಲ ಮಗ?
ಹ್ಞೂ.
5:30 ಆಗಿತ್ತು, ನನಗೆ ಎಚ್ಚರ ಆಗಿತ್ತು. ಆಮೇಲೆ ನನಗೆ ಆಟೋ ಇಲ್ಲಿ ನಿಂತು, ಯಾಕೆ ಆಟೋ ನಿಂತಲ್ಲ ಅಂತ ಸ್ವಲ್ಪ ಕಿಟಕಿಯಲ್ಲೇ ನೋಡ್ತಾ ಇದ್ದೆ ನಾನು. ಅವಾಗ ನನ್ನ ಮಗಳು, ನನಗಂತೂ ತುಂಬ ಖುಷಿಯಾಯಿತು. ನನಗಂತೂ ಅಂದರೆ ಬರ್ತಾಳೆ ಅನ್ನೋದು ಗೊತ್ತಿತ್ತು, ಆದರೆ ಇವತ್ತೇ ಬರ್ತಾಳೆ ಅನ್ನೋದು ಗೊತ್ತಿರಲಿಲ್ಲ. ನಂಗೆ ಖುಷಿ ಆಯಿತು. ಮತ್ತು ತಿಂಡಿ ಪಲಾವ್ ಮಾಡಿದ್ದೆ, ಮೊಸರು ಬಜ್ಜಿ ಮತ್ತು ಪಲಾವ್ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಅವಳು ಇಷ್ಟಪಟ್ಟು ತಿಂದಳು. ಈಗ ತಿಂತಾ ಇದ್ದೀವಿ ನೋಡಿ. ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ರೊಟ್ಟಿ ಮಾಡಿದ್ದೆ ತಿಂಡಿಗೆ. ರೊಟ್ಟಿ ಮತ್ತು ತೊಂಡೆಕಾಯಿ ಪಲ್ಯ ಮಾಡಿದ್ದೆ. ನನ್ನ ಮಗಳು ಬಂದಿದ್ದಾಳಲ್ವ, ಹಾಗಾಗಿ ತಿಂಡಿ ಎಲ್ಲ ತಿಂದ್ಬಿಟ್ಟು ಇವಾಗ 10 ಗಂಟೆ ಆಗಿದೆ. ಬೆಳಗ್ಗೆ ಬೆಳಗ್ಗೆನೇ ಹೋಳಿಗೆ ಮಾಡ್ತಾ ಇದ್ದೀನಿ ನೋಡಿ. ನಾವು ಈ ಥರ ಹೋಳಿಗೆ ಮಾಡ್ತೀವಿ. ಬಾಳೆ ಎಲೆಯಲ್ಲೇ ತುಂಬ ತೆಳುವಾಗಿ ಮಾಡೋಕ್ಕೆ ಬರುತ್ತೆ, ತುಂಬ ಚೆನ್ನಾಗಾಗತ್ತೆ. ಹಾಗಾಗಿ ಜಾಸ್ತಿ ನಾನು ಬಾಳೆ ಎಲೆಯಲ್ಲೇ ಮಾಡೋದು ನೋಡಿ. ಈ ರೀತಿ ಇಷ್ಟು ತೆಳ್ಳಗೆ ಬರುತ್ತೆ. ಮತ್ತು ಕೈಯಲ್ಲಿ ಈ ರೀತಿ ಮಾಡಿಬಿಟ್ರೆ ಆಯಿತು, ತುಂಬ ಚೆನ್ನಾಗಾಗತ್ತೆ.
ಎಂತ ಮಾಡ್ತಿದ್ದೆ?
ನಾನು arishina ele kadbu ಮಾಡ್ತಾಯಿದ್ದೀನಿ. ನನ್ನ ಮಗಳು ಬಂದಿದ್ದಾಳೆ.
ಇವತ್ತು ಅವಳಿಗೆ arishina ele kadbu ಬೇಕು ಅಂತಿದ್ದಾಳೆ. ಅವಳಿಗೆ ತುಂಬ ಇಷ್ಟ ಇದು, ಹಾಗಾಗಿ ಇದು ಮಾಡ್ತಾ ಇದ್ದೀನಿ. ಅರಿಶಿಣ ಎಲೆ ಇರುತ್ತಲ್ಲ ಅದು, ಅರಿಶಿಣದ ಎಲೆ ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ ಇದನ್ನು. ಇವಾಗ ಚೆನ್ನಾಗಿ ಹಸಿಯಾಗಿರುತ್ತೆ ಇದು. ಇನ್ನೊಂದು 15 ದಿನ ಒಂದು ತಿಂಗಳ ಹೋಯಿತು ಅಂದರೆ ಫುಲ್ಲೆಲ್ಲ ಎಲೆ ಒಣಗೋಗ್ಬಿಡತ್ತೆ. ಸೀಸನ್ ಇದು, ಸೀಸನ್ ಈಗಲ್ಲ, ಮಳೆಗಾಲದಲ್ಲೂ ಸಿಗತ್ತೆ. ಅಂದರೆ ಇದು ಕಾಯಿ ಬೆಲ್ಲ ಅಷ್ಟೇ ಮಿಕ್ಸ್ ಮಾಡಿರೋದು.
ಇದೆಂತ ಕಾಯಿ ಬೆಲ್ಲ?
ಇದನ್ನು ಇದು ದಸರಾ ಹಬ್ಬಕ್ಕೆ ಕಳ್ಸಕ್ಕಿಟ್ಟಿದ್ದೆ ಕಾಯಿನ. ಅದರಲ್ಲಿ ಏನಾದರೂ ಸ್ವೀಟ್ ಮಾಡ್ಕೊಂಡು ತಿನ್ನಬೇಕು. ಆದರೆ ನನ್ನ ಮಗಳು ಮರುದಿನನೇ ಹೋಗಿಬಿಟ್ಲು, ಹಾಗಾಗಿ ನಾನು ಹಾಗೆ ಇಟ್ಟಿದ್ದೆ ಅದನ್ನು. ನೀರೆಲ್ಲ ಒಣಗಿ ಸ್ವಲ್ಪ ಡ್ರೈ ಆಗಿತ್ತು ಕಾಯಿ, ಅದರಲ್ಲಿ ಸ್ವೀಟ್ ಮಾಡ್ತಾಯಿದ್ದೀನಿ. ಇದು ಹಿಟ್ಟು ಬೇಯಿಸಿದ್ದು, ಇದ್ರ ಮಧ್ಯ ಈ ಕಾಯಿದು ಹೂರ್ಣದ ಥರ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ಮಧ್ಯೆ ಹಾಕಿಬಿಟ್ರೆ ಆಯಿತು.
ಫೋಲ್ಡ್ ಮಾಡೋದಾ?
ತುಂಬ ಚೆನ್ನಾಗಾಗತ್ತೆ ಇದು.
ಈ ಹಿಟ್ಟನ್ನು ಹೆಂಗೆ ಮಾಡಿದೆ ಹೇಳು?
ಹಿಟ್ಟು ರೊಟ್ಟಿಗೆ ಏನು ಹಿಟ್ಟು ಉಗ್ಸಿ ಬೇಯಿಸ್ತೀವಲ್ಲ ಅದೇ ಥರ ಬೇಯಿಸಿದ್ದು. ಈ ಅರಿಶಿನ ಎಲೆದೇ ಫ್ಲೇವರ್ ಚೆನ್ನಾಗಿರುತ್ತೆ.
ಫ್ಲೇವರ್.
ತೆಳುವಾಗಿ ಮಾಡಬೇಕು ಇದು, ತುಂಬ ಚೆನ್ನಾಗಾಗತ್ತೆ. ಸ್ವಲ್ಪ ಸ್ವಲ್ಪ ನೀರು ಮುಟ್ಕೊಳ್ತಾ ಮಾಡಿದರೆ ತೆಳುವಾಗಿ ಬರುತ್ತೆ ಇದು. ನಮ್ಮ ಮನೆಯಲ್ಲಂತೂ ಯಾವಾಗಲೂ ಇದಿದ್ದೇ ಇರುತ್ತೆ.
ಬೆಲ್ಲ ಜಾಸ್ತಿ ಹಾಕ್ಸಿದ್ಯಾರು?
ನೀನೇ, ನಾನು ಕರೆಕ್ಟ್ ಹಾಕಿದ್ದೆ, ನಿನಗೊಂಚೂರು ಜಾಸ್ತಿ ಬೇಕು ಅಂದೆಯಲ್ಲ, ಹಾಗಾಗಿ ಇನ್ನೂ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ದೆ.
ನಾಳೆ ಇದು ರೆಡಿ ಆಗುತ್ತೆ. ನಾಳೆ ಇದನ್ನ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀವಿ. Okay, bye bye.
Next day ಇವತ್ತು ನಿನ್ನೆನೇ ತುಂಬ ಎಲ್ಲ ಸಿಹಿ ಐಟಮ್ ಎಲ್ಲ ಮಾಡಿದ್ದೀನಿ. ಇವಾಗ kayi holige ಬೇಕಂತೆ, kayi holige ಮಾಡ್ತಾಯಿದ್ದೀನಿ. ಅದಕ್ಕೆ ಹೂರ್ಣ ರೆಡಿ ಆಗ್ತಾ ಇದೆ. ಹೂರ್ಣ ರೆಡಿ ಆದಮೇಲೆ ಅದಕ್ಕೆ ಕಣಕ ಇರುತ್ತಲ್ವ, ಅದನ್ನ ಆಮೇಲೆ ರೆಡಿ ಮಾಡಿಕೊಂಡ್ರೆ ಆಯಿತು. ಇದು ಬಿಸಿ ಆರೋ ತನಕ ನಮ್ಗೆ ಅದು ರೆಡಿ ಆಗುತ್ತೆ. ಮತ್ತು ಸಂಜೆ ಊರಿಗೆ ಬೇರೆ ಹೋಗೋದಿದೆ.
ನಾವು ಈ ಥರ ಅಮ್ಮ ಮಗಳು ಒಟ್ಟಿಗೆ ಕೆಲಸ ಮಾಡೋದು. ಅವಳಿಗೆ ಕೈ ಸೋತು ಹೋದ ಕೂಡಲೇ ನಾನು ಟ್ರೈ ಮಾಡ್ತೀನಿ. ನಾನು ಮಾಡ್ತೀನಿ. ಒಂದು ಹಾಡು ಹೇಳೋಣ. ಶ್ರೀಕಾರನೇ ಶ್ರೀನಿವಾಸನೇ ಶೇಷಾದ್ರಿಗಿರಿವಾಸ ಶ್ರೀರಮಣನೇ ಶ್ರೀಶಂಕರ ಶ್ರೀಶಂಕಭೂಷಿತನೇ ಆತ್ಮಾಯ ದೇಹಾಯ ಆರಾಧನೆ.
ಜಾದಿ ರಾಮನು ಇವನೇ, ಮಧುರಾ ಪುರುಷಾಮನು ಇವನೇ, ಶರಣಾಗಿ ಬಂದರೆ ಕಾಯೋ ಶ್ರೀರಾಮಯ.
ಅಂದರೆ ಸ್ವಲ್ಪ ಮರ್ತೋಗಿದೆ ನನಗಂತೂ, ಫುಲ್ ಮರ್ತೋಗಿದೆ. ನನ್ನ ಮಗಳು ಎಲ್ಲ ನೆನ್ಪಿಟ್ಕೊಳ್ತಾಳೆ, ಅವಳೆಲ್ಲ ಚೆನ್ನಾಗಿ ಎಲ್ಲ ನೆನ್ಪಿಟ್ಕೊಳ್ತಾಳೆ. ನನಗೆ ಅಂದರೆ ಹಾಡ್ತಾ ಇರಲ್ವಲ್ಲ.
ಶಂಕ್ ಇರಲಿಲ್ಲ ನನ್ನ.
ಈಗ 2-3 ವರ್ಷ ಆಯಿತು, ಆಗಸ್ಟಿಗೆ 3 ವರ್ಷ ಆಯಿತು ಬ್ಯಾಂಗ್ಳೂರು ಹೋಗಿ ಅವಳು. ಅದಕ್ಕಿಂತ ಮುಂಚೆ ನಾವು ಇಬ್ಬರೂ ಒಟ್ಟಿಗೆ ಹಾಡೋದು, ಪ್ರತಿಯೊಂದು ಆ್ಯಕ್ಟಿವಿಟೀಸ್ ಇಬ್ಬರು ಒಟ್ಟಿಗೆ ಮಾಡ್ತಿದ್ವಿ. ಆದರೆ ಇವಾಗ ಅವಳು ಬ್ಯಾಂಗ್ಳೂರು ಹೋಗ್ಬಿಟ್ಟು ನನಗೆ ಹಾಡುಗಳೆಲ್ಲ ಮರ್ತು ಹೋಗ್ಬಿಟ್ಟಿದ್ದಾವೆ. ಆದರೂ ಅವಾಗವಾಗ ಹಾಡ್ತಾ ಇರ್ತೀವಿ. ಅವಳು ಬಂದವಾಗ ಅವಾಗವಾಗ ಒಂದೊಂದು ಸಲ ಟ್ರೈ ಮಾಡ್ತಾ ಇರ್ತೀವಿ, ಮರೆಯಲ್ಲ. ಅವಾಗಿಂದ ನೆನಪಾಗತ್ತಲ್ವ, ಹಾಗಾಗಿ ಅವಾಗವಾಗ ಹಾಡ್ತಾ ಇರ್ತೀವಿ ಒಂದು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ತುಣುಕು. ಪೂರ್ತಿ ಏನು ಸಾಂಗ್ ಹಾಡಲ್ಲ, ಅದು ಒಂದು ಸಾಂಗ್ ಒಂಚೂರು ಹಾಡೋದು ಬಿಡೋದು, ಮತ್ತೆ ನೆಕ್ಸ್ಟ್ ಏನಾದ್ರು ಒಟ್ಟು ಏನಾದ್ರು ಗುನುಗ್ತಾ ಇರ್ಬೇಕು ನಾವು. ಇದೇ ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ಮತ್ತು ಇದು ಮಾಡಾದ್ಮೇಲೆ ತೋರಿಸ್ತೀನಿ ನನ್ನ ಕಾಯಿ ಹೋಳಿಗೆ ಎಷ್ಟಾಗಿದೆ ಅಂತ. ಮತ್ತು ನೈಟು ಅಮ್ಮನ ಮನೆಗೆ ಹೊರಡಬೇಕು, ಆವಾಗ ಮತ್ತೆ ಸಿಗ್ತೀವಿ.
ನೈಟಾ?
ನೈಟ್ ಅಂದರೆ ಮಧ್ಯಾಹ್ನ 2 ಗಂಟೆಗೆ ನೈಟ್ ಹೋಗಿ ಮುಟ್ತೀವೇನೋ. ನೈಟ್ ಅಂದರೆ 5-6 ಗಂಟೆ ಒಳಗೆ ಹೋಗಿ ಮುಟ್ತೀವಿ.
ನೈಟ್ ಅಂದ್ರೆ ಮಧ್ಯಾಹ್ನ 1 ಗಂಟೆಗೆ, ಅದು ಯಾವ್ದು ಕರೆಕ್ಟ್ ನಿಂಗೆ ಮತ್ತೆ?
ಅದು ಹಾಗಲ್ಲೇ, ಮಧ್ಯಾಹ್ನ ಒಂದು 2 ಗಂಟೆ 3 ಗಂಟೆಗೆ ಹೊರಟ್ರು ಸಂಜೆ ಆಗತ್ತಾ ಅಲ್ಲಿ ಮನೆಗೆ ಹೋಗೋ ತನಕ.
ನೈಟ್ ಹೊರಡಬೇಕು ಅಂದಲ್ಲ, ಮಧ್ಯಾಹ್ನ ಹೊರಡ್ತೀವಿ ಅಂತ ಹೇಳಕ.
ಹಾಂ, ಮಧ್ಯಾಹ್ನ ಹೊರಟು
ಹಾಂ, ಹೇಳು, ಕರೆಕ್ಟ್ ಹೇಳು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಮಧ್ಯಾಹ್ನ 1 ಗಂಟೆಗೆ ಇಲ್ಲ 2 ಗಂಟೆಗೆ, 3 ಗಂಟೆನೂ ಆಗ್ಬೋದು. ನಮ್ಮ ಮನೆಯವ್ರು ಎಷ್ಟೊತ್ತಿಗೆ ಬರ್ತಾರೆ ಅಷ್ಟೊತ್ತಿಗೆ ಹೊರಡೋದು. ಒಟ್ಟು ನಾವು ಯೋಚನೆ ಮಾಡಿರೋದು ಮಧ್ಯಾಹ್ನ ಹೊರಡ್ತೀವಿ ಅಂತ. ಅದೇ ಎಷ್ಟೊತ್ತಿಗೆ ಹೋಗಿ ಹೊರಡ್ತೀವಿ ಮತ್ತು ಹೋಗಿ ಎಷ್ಟೊತ್ತಿಗೆ ಮುಟ್ತೀವಿ ಆವಾಗ ನಿಮ್ಗೆ ಸಿಗ್ತೀವಿ, ಎಲ್ಲ ನಿಮ್ಗೆ ತೋರಿಸ್ತೀವಿ.
ಚಳಿ ಹೋಯ್ತು.
ಇವಾಗ ನಾನು ಗೆಣಸನ್ನ ಬೇಯಿಸಿಟ್ಟಿದ್ದಾರೆ ಅಮ್ಮ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಿದೆಯಲ್ವಾ ನೋಡಿ, ಈ ಥರ ಬೇಯಿಸಿಟ್ಟಿದ್ದಾಳೆ. ಸೊ ಇದಕ್ಕೆ ನಾನಿವಾಗ ಇದು ಮಾಡ್ತಾ ಇದ್ದೀನಿ, ಗೆಣಗಿನ ಹಾಲು ಅಂತ ಮಾಡ್ತೀವಿ ನಾವು. ಅದು ಕಾಯಿ ಯೂಸ್ ಮಾಡಿಬಿಟ್ಟು ಮಾಡೋದು. ಬೆಲ್ಲ ಆಲ್ರೆಡಿ ಹಾಕೊಂಡಿದ್ದೀನಿ, ಇವಾಗ ಕಾಯಿ ಹಾಕೋಬೇಕು. ಇವಾಗ ಇದಕ್ಕೆ ಜೀರಿಗೆ ಹಾಕೊತೀನಿ. 2 ಸ್ಪೂನ್ ಜೀರಿಗೆ ಹಾಕೋಬೇಕು. ಇವಾಗ ಸ್ವಲ್ಪ ಉಪ್ಪು ಹಾಕೊತೀನಿ, ಚೂರೇ ಇಷ್ಟೇ ಇಷ್ಟು ಉಪ್ಪು, ಚೂರೇ ನೀರು ಹಾಕೋಬೇಕು. ಇವಾಗ ಇದನ್ನು ತಿಕ್ ಪೇಸ್ಟ್ ಮಾಡ್ಕೊತೀನಿ. ಇವಾಗ ಓಕೆ, ಇದು ಇವಾಗ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸ್ಮೆಲ್ ಆಗಲೇ ಬರ್ತಾ ಇದೆ ಇದ್ರದ್ದು, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ, ಈ ಥರ ಬಂದಿದೆ, ತುಂಬ ಚೆನ್ನಾಗಿದೆ. ಸ್ಮೆಲ್ ಕೇಳ್ತಾ ಇದ್ರೇ ಈಗಲೇ ತಿನ್ನಬೇಕು ಅನಿಸುತ್ತೆ. ಇದನ್ನು ಈ ಗೆಣಸು, ಪಿಂಕ್ ಕಲರ್ ಗೆಣಸು ಇರುತ್ತಲ್ಲ, ಸ್ವೀಟ್ ಪೊಟ್ಯಾಟೊ ಅಂತಾರಲ್ಲ, ಅದ್ರ ಜೊತೆಗೆ ಇದನ್ನ ಹಾಕೊಂಡು ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಇವಾಗ ನಾನು ಇದನ್ನ ಹಾಕಿ ತೋರಿಸ್ತೀನಿ ನಿಮಗೆ. ಇದು ಮಾಡಿ ಆಯಿತು, ನನ್ನ ಕೆಲಸ ಮುಗಿದಿದೆ. ಈಗ ಅಮ್ಮ ನನಗೆ ಹಾಕಿ ಕೊಡ್ತಾಳೆ. ಹಾಕಿ ಕೊಟ್ಟಾಗ ನಾನು ನಿಮಗೆ ತೋರಿಸ್ತೀನಿ. ಬಾಯ್. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವ್ಲಾಗ್ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.